ಆಗೈತೋ ಅದಕ್ಕಿಂತ ಹೆಚ್ಚು ನಮ್ಮ ರೈತ ಕುಲಕ್ಕೆ ಅನ್ಯಾಯ ಆಗೈತಿ. ಈಗ ಅಂತ ವ್ಯಕ್ತಿಗೆ ನಾವು ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದೇವೆ.
ಈ ನೆಲ ಜಲ ನಮ್ಮ ಈ ಭೂಮಿಯನ್ನು ಉಳಿಸೋದ್ರ ಸಲುವಾಗಿ ನೀವೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟಿರಿ. ನಾವು ಒಂದು ತಾಸ, 2 ತಾಸ, 5 ತಾಸ ಕಾಯೋದ್ರೊಳಗೆ ಏನು ನಷ್ಟ ಅದ? ಒಂದು ದಿನ ಉಪವಾಸ ಇರೋದ್ರೊಳಗೆ ಏನು ನಷ್ಟ ಅದ? ನಿಮಗೆಲ್ಲ ರೈತರನ್ನ ನೋಡೋದೇ ಒಂದು ನಿಮ್ಮ ಹೋರಾಟದಿಂದನೇ ಇವತ್ತು ನಾವು ಆರಾಮದೀವಿ ಅಂದ ಮೇಲೆ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಸಹಕಾರ ಕೊಡಬೇಕು. ಇವತ್ತು ನಾವು ನಮ್ಮ ಮೆಳ್ಳಿಗೆರೆ ಭಕ್ತರನ್ನ ಕರ್ಕೊಂಡು ಕೊಪ್ಪಳಕ್ಕೆ ಹೋಗೋದಿತ್ತು, ಒಂದು 50 ಜನ ಕರ್ಕೊಂಡು. ಯಾವಾಗ ನಮ್ಮ ರೈತ ಸಂಘದವರು, ನಮ್ಮ ನಾಯಕ ಕುಟುಂಬದವರು, ಬಿಸ್ನಾಳದವರು ಹೇಳಿದರು, ಆ ಕಾರ್ಯಕ್ರಮವನ್ನು ಅಲ್ಲಿಗೆ ಬಿಟ್ಟು, ಯಾಕಂದ್ರ ಶ್ರೀಶೈಲ ನಾಯಕರು, ನಾನು ಒಂದು ನಮ್ಮ ಸಮಸ್ಯೆ ಇದ್ದಾಗ ಕೂಡ, ಆಶ್ರಮದ ಸಮಸ್ಯೆ ಇದ್ದಾಗ ಕೂಡ ಅವ್ರು ನಿಜವಾಗ್ಲೂ ನಾವು ದಿನ ನೆನೆಸ್ಬೇಕು. ಇವತ್ತು ನೆಮ್ಮದಿಯಿಂದ ನಾ ಸ್ವಾಮಿಯಾಗಿ ಮಠದಾಗ ಮಲ್ಕೊಳ್ತೀನಿ ಅಂತಂದ್ರೆ ಅದು ಶ್ರೀಶೈಲ ನಾಯಕರ ಕಾರಣ, ಇವತ್ತು ರೈತ ಬಾಂಧವರ ಕಾರಣ. ಯಾಕಂತಂದ್ರೆ ಎಲ್ಲ ಸಮಸ್ಯೆಗಳನ್ನ ಇವತ್ತು ಎಲ್ಲ ಕಾರ್ಯಗಳನ್ನ ಬಿಟ್ಟು ನಾವು ಇಲ್ಲಿಗೆ ಯಾಕೆ ಬರ್ತೀವಿ ಅಂತಂದ್ರ, ಅವರು ಕೂಡ ತಮ್ಮ ಕುಟುಂಬದ ಕಾರ್ಯಗಳನ್ನು ಬಿಟ್ಟು, ವೈಯಕ್ತಿಕ ಕಾರ್ಯಗಳನ್ನು ಬಿಟ್ಟು ಸಮಾಜದ ಕಾರ್ಯಕ್ಕಾಗಿ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟಾರಲ್ಲ, ಅವ್ರಿಗೆ ನಾವು ಸಮಯ ಕೊಡಬೇಕಾದ ನಮ್ಮ ಆದ್ಯ ಕರ್ತವ್ಯ. ಇವತ್ತು ಜಗತ್ತಿನೊಳಗ ಅತ್ಯಂತ ತುಳಿತಕ್ಕೆ ಒಳಗಾದಂತಹ, ಏನು ಗೌರವ ಸಿಗಬೇಕಾಗಿತ್ತು ಆ ಗೌರವ ಸಿಗದೇ ಇರುವಂತಹ ವ್ಯಕ್ತಿ ಯಾರಾದ್ರೂ ಇದ್ರ ಶ್ರೀಮಂತ, ಅದ್ಭುತ ವ್ಯಕ್ತಿ, ಶ್ರಮಜೀವಿ. ಆ ಶ್ರಮಕ್ಕೆ ತಕ್ಕಂತ ಫಲ ಇವತ್ತು ಸಿಗ್ತಾ ಇಲ್ಲ, ಹೋರಾಟಕ್ಕೆ ತಕ್ಕಂತ ಫಲ ಇವತ್ತು ಸಿಗ್ತಾ ಇಲ್ಲ. ಯಾರಂತಂದ್ರ ರೈತ. ಇವತ್ತು ರೈತ ಇಲ್ಲಂದ್ರ ಇವತ್ತು 2G, 3G, 5G ಕಂಪನಿಗಳು ಬಹಳ ಅದಾವ. 2G network ಕೊಡುವಂತ ಕಂಪನಿಗಳು ಬಹಳ ಅದಾವ. ಎಲ್ಲ ಕಂಪನಿಗಳು ಏರ್ಟೆಲ್ದವ್ರು ಕೊಡ್ತಾರು, ಜಿಯೋದವ್ರು ಕೊಡ್ತಾರು, BSNಲ್ದವ್ರು ಕೊಡ್ತಾರೆ, 2G, 3G, 5G. ಆದ್ರ ಆ ಕಂಪನಿಗಳು ಇಲ್ಲಂದ್ರೂ ನಡೀತದ.
ಮತ್ತ 3G 5G ಕೊಡುವಂತ ಕಂಪನಿಗಳು ಬಹಳ ಅದಾವ. ಆದ್ರ 3G 5G 2G ಇರ್ಲಾದ್ರ ನಾವು ಬದುಕಕ್ ಬರ್ತದ. ಆದ್ರ ಒಂದೇ ಒಂದು ಕಂಪನಿ 2G 3G ಬೇಡ, 5G ಬೇಡ, ಇವತ್ತು ಇಲ್ಲಾಂದ್ರೆ ನಡೀತದ. ಆದ್ರ ಗಂಜಿ ಕೊಡುವಂತ ಕಂಪನಿ ಯಾರಂತಂದ್ರ ನಮ್ಮ ರೈತರು. ಇವತ್ತು ಅದು ಇಲ್ಲಾಂದ್ರೆ ನಾವು ಬದುಕಕ್ ಆಗೋದಿಲ್ಲ. ಇವತ್ತು ರೈತ ಕಣ್ಣೀರು ಹಾಕಿದ್ರೆ ಅದು ಒಂದು ಶಾಪ ಅಂತ ತಿಳ್ಕೊಳ್ಬೇಕು. ರೈತ ಕಣ್ಣೀರು ಹಾಕಿದಂದ್ರೆ ಅದೊಂದು ಶಾಪ ಅಂತ ತಿಳ್ಕೊಬೇಕು. ನಮ್ಮ ನಾಡಿಗೆ ಭೂತಾಯಿಯ ಮಗ ನೊಂದುಕೊಂಡ ಅಂತಂದ್ರ ನಮ್ಮ ನಾಡಿಗೆ, ನಮ್ಮ ನೆಲಕ್ಕೆ, ನಮ್ಮ ಭೂಮಿಗೆ ಅದು ಶ್ರೇಯಕರವಲ್ಲ. ಇದನ್ನ ವಿಚಾರ ಮಾಡಿಕೊಂಡು ಎಲ್ಲ ನಮ್ಮ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ರೈತರಿಗೆ ತಕ್ಕ ಬೆಲೆ, ಅವರ ಶ್ರಮಕ್ಕೆ ತಕ್ಕಂತ ಬೆಲೆ, ಅವರ ಶ್ರಮಕ್ಕೆ ತಕ್ಕಂತ ಗೌರವ ಇವತ್ತು ಕೊಡಬೇಕಾಗ್ಯದ. ಯಾಕಂತಂದ್ರ ಇವತ್ತು ಬೇರೆ ಬೇರೆ ಕಂಪನಿಗಳದಾವ. ಇವತ್ತು ನಾವು ಆನ್ಲೈನ್ ಮೇಲೆ ಆರ್ಡರ್ ಮಾಡಿ ನಾವು ಬಟ್ಟೆ ತರಿಸ್ಕೊಳ್ಬೋದು, ಇನ್ನೊಂದು ವಸ್ತುಗಳನ್ನು ತರಿಸ್ಕೊಳ್ಬೋದು. ಅಮೆಜಾನ್ಗಳು, ಫ್ಲಿಪ್ಕಾರ್ಟ್ಗಳು ಅಂತ ಅದಾವು, ಜಿಪ್ಟೋ ಅಂತ ಒಂದು ಕ್ಷಣದೊಳಗೆ ನಾವು ಸಿಟಿಯೊಳಗೆ ಏನ್ ಬೇಕಾದ್ರೂ ತರಿಸ್ಕೊಳ್ಬೋದು. ಆದ್ರೆ ರೈತ ಒಂದು ವೇಳೆ ಅನ್ನ ಬೆಳಿಲಿಲ್ಲ ಅಂತಂದ್ರೆ ಇವತ್ತು ಎಲ್ಲರೂ ಉಪವಾಸ ಸಾಯ್ಬೇಕಾಗ್ತದ. ಅದಕ್ಕಾಗಿ ರೈತರಿಗೆ ಬಹಳ ಗೌರವ ಕೊಡಲೇಬೇಕು. ಇವತ್ತು ಎಲ್ಲ ಚಪ್ಪಲಿ, ನಮ್ಮ ಬಟ್ಟೆ, ನಾವು ಉಡುವಂತಹ ತೊಡುವಂತಹ ವಸ್ತುಗಳನ್ನ ನಾವು AC ರೂಮ್ನಾಗ ಇಟ್ಟು ಮಾರ್ತೀವಿ. ನಮ್ಮ ರೈತ ಬೆಳೆದಂತಹ ಎಲ್ಲ ತರಕಾರಿಗಳನ್ನು ಇವತ್ತು ಬೀದಿಯೊಳಗೆ ನಾವು ಮಾರಾಕತ್ತೀವಿ. ಅದಕ್ಕೆ ತಕ್ಕ ಗೌರವವನ್ನ ಸಿಗಬೇಕು, ಗೌರವ ಸಿಗಬೇಕು. ನಮ್ಮ ದರ್ಶನ ಪುಟ್ಟಣ್ಣಯ್ಯನಂತಹ ಅನೇಕ ಯುವ ರಾಜಕಾರಣಿಗಳು, ರೈತ ಮುಖಂಡರು, ಆ ರೈತ ಸಂಘದಿಂದ ಬಂದಂತವರಿಗೆ ಆ ರೈತರ ಕಷ್ಟಗಳನ್ನು ಏನಂತ ಗೊತ್ತಿರ್ತದ. ಈಗ ನಿಮ್ಮ ಕಷ್ಟ ಗೊತ್ತಿದ್ದವ ಮಾತ್ರ ನಿಮ್ಮ ಕಷ್ಟವನ್ನು ಪರಿಹರಿಸಲಿಕ್ಕೆ ಸಾಧ್ಯ. ಇವತ್ತು ನೀವು ಎಲ್ಲಿ ಏನು ನಿಮ್ಮ ರೈತರ ಕಷ್ಟಗಳನ್ನ ಅರಿತುಕೊಳ್ಳುವಂತಹ ಹೃದಯ ಬೇಕಾಗ್ತದ. ಅಂತ ಹೃದಯ ಯಾರಲ್ಲಿತ್ತಂದ್ರೆ ನಮ್ಮ ಶ್ರೀಶೈಲ ನಾಯಕರಲ್ಲಿತ್ತು. ಅದಕ್ಕಾಗಿ ಅವರು ಇವತ್ತು ನಾವು ಎಲ್ಲರೂ ಒಂದು ದಿನ ಹೋಗೋದು ಸತ್ಯ ಅದ, ಹೋಗ್ತೀವಿ. ಹೋದ ಮೇಲೂ ಹೆಸರು ಉಳಿಯುವಂಗ ಬದುಕಬೇಕಾಗಿತ್ತಂದ್ರ ನಾವು ಹೋದ ಮ್ಯಾಗೂ ನಮ್ಮ ಭಾವಚಿತ್ರಕ್ಕೆ ನಮ್ಮ ಸ್ಮರಣೆ ಮಾಡಿಕೊಂಡು ಇವತ್ತು ಹೂವನ್ನು ಸುರಿಸ್ಕೊಳ್ಬೇಕಾಗಿತ್ತಂತಂದ್ರ ಅದು ಸ್ವಾರ್ಥಕ್ಕಾಗಿ ಬದುಕಿದ್ರ ಹೂವ ಇವತ್ತು ನಮ್ಮ ಮೇಲೆ ಬೀಳುವುದಿಲ್ಲ. ಸ್ವಾರ್ಥಕ್ಕಾಗಿ ಬದುಕಿದ್ರೆ ಇವತ್ತು ನಮ್ಮನ್ನು ಯಾರೂ ಸ್ಮರಿಸಿಕೊಳ್ಳುವುದಿಲ್ಲ. ಇವತ್ತು ಇನ್ನೊಬ್ಬರಿಗೆ ಬದುಕಿದಾಗ, ಇನ್ನೊಬ್ಬರಿಗಾಗಿ ಬದುಕಿದಾಗ ಶ್ರೀಶೈಲ ನಾಯಕರಂತೆ ನಿಸ್ವಾರ್ಥವಾಗಿ ಬದುಕಿದ.